Hi everyone, ನೋಡ್ರಿ, S S C M T S grammar ಬಗ್ಗೆ ನಾವು ಡಿಸ್ಕಷನ್ ಮಾಡತ್ತೀವಿ. ಅದಕ್ಕಿಂತ ಮುಂಚೆ S S C M T S in Kannada ಅಂತಂದ ಹೇಳಿ ಒಂದು ಟೆಲಿಗ್ರಾಮ್ ಗ್ರೂಪ್ ಐತೆ, ಜಾಯ್ನ್ ಆಗ್ರಿ. ಅದ್ರಲ್ಲಿ ರೀಸನಿಂಗು, ಮ್ಯಾಥ್ಸು, ಜಿ ಕೆ, ಆಮೇಲೆ ಗ್ರಾಮರ್ ಎಲ್ಲ ವಿಡಿಯೋಸ್ಗಳು ಸಿಗ್ತಾವ. ಅದ್ರ ಜೊತೆಗೆ ಏನಂತಂದ್ರೆ ಸೀರಿಯಲ್ ಆಗಿ ಸಿಗ್ತಾವ, ಆರಾಮಾಗಿ ಸ್ಕೋರ್ ಮಾಡ್ಕೋಬಹುದು. ಅದಾದ ನಂತರ ನೋಡ್ರಿ, ಎಲ್ರಿಗೂ ಶೇರ್ ಮಾಡ್ರಿ, ಅದೇ ತರ ಸಬ್ಸ್ಕ್ರೈಬ್ ಆಗ್ರಿ. ನಾ ನಿಮ್ಗೆ ಹೆಲ್ಪ್ ಮಾಡ್ತಿದ್ದೀನಿ ಅಂದ್ರೆ ನೀವು ನನಗೆ ಹೆಲ್ಪ್ ಮಾಡ್ರಿ. ಆ, ಎಲ್ಲ ಕಡೆ ಸ್ಪ್ರೆಡ್ ಆಗ್ಲಿ ಸ್ವಲ್ಪ. ಆ, ನೋಡ್ರಿ, ಇವಾಗ ನಾವು ಯಾವ ಟಾಪಿಕ್ ಡಿಸ್ಕಷನ್ ಮಾಡತ್ತೀವಿ ಅಂತಂದ್ ಹೇಳಿದ್ರೆ ಒನ್ ವರ್ಡ್ ಸಬ್ಸ್ಟಿಟ್ಯೂಷನ್ ಅಂತಂದ್ ಹೇಳಿ ಬರುತ್ತೆ. ಒನ್ ವರ್ಡ್ ಸಬ್ಸ್ಟಿಟ್ಯೂಟ್ ತುಂಬಾ ಇಂಪಾರ್ಟೆಂಟ್ ಆಗತ್ತ. ಒನ್ ವರ್ಡ್ ಸಬ್ಸ್ಟಿಟ್ಯೂಟ್ ಇದ್ರ ಮೇಲೆ ಏನಂತಂದ್ ಹೇಳಿದ್ರೆ ಪ್ರತಿಯೊಂದು ಶಿಫ್ಟ್ ಅಲ್ಲಿ ಒಂದ್ರಿಂದ ಎರಡ್ ಕ್ವಶನ್ಸ್ ಗಳಿರ್ತಾವ. ಇವು ಒಂದೇನಪ್ಪಾ ಅಂತಂದ್ ಹೇಳಿದ್ರೆ ಒಂದ್ ಅರವತ್ ಎಪ್ಪತ್ ಇದಾವ. ಇವುಗಳನ್ನೆಲ್ಲಾನು ಒಂದ್ಸರಿ ನೋಡ್ಕೊಂಡ್ಬಿಟ್ರೆ ಅಂತಂದ್ ಹೇಳಿದ್ರೆ ಇವೇ ರಿಪೀಟ್ ಆಗ್ತಾವ, ಇವನ್ ಬಿಟ್ಟು ಬೇರೆ ರಿಪೀಟ್ ಆಗಂಗಿಲ್ಲ. ಈಗ ಒನ್ ವರ್ಡ್ ಸಬ್ಸ್ಟಿಟ್ಯೂಟ್ ಅಂದ್ರೆ ಏನ್ರಿ? ಸೊ ಒಂದೇ ಒಂದ್ ಪದ ಬರಿಬೇಕಾಗತ್ತ, ಒಂದ್ ಸೆಂಟೆನ್ಸ್ ಅನ್ನ ಕೊಟ್ಟಿರ್ತಾರ ನೋಡ್ರಿ. ಕಂಪಲ್ಸರಿ ಒಂದು ಅಥವಾ ಎರಡು ಕ್ವಶನ್ಸ್ ಗಳು ಒಂದ್ ಅರವತ್ತರಿಂದ ಎಪ್ಪತ್ತಿದಾವ ಇಂತಾವ, ಅವುಗಳನ್ನ ನೆನ್ಪಿಟ್ಕೊಂಡ್ರೆ ಸಾಕ, ಆರಾಮಾಗಿ ನೀವು ಮಾರ್ಕ್ಸ್ ಅನ್ನ ತೆಗಿಬಹುದು. ಈಗ ನೋಡ್ರಿ, ಎರಡ್ ಕ್ವಶನ್ ಕೇಳ್ದ ಅಂತಂದ್ ಹೇಳಿದ್ರ ಪ್ರತಿಯೊಂದು ಶಿಫ್ಟ್ ಅಲ್ಲಿ ಸೊ ಟೋಟಲ್ ಆಗಿ ಎಷ್ಟಂದ್ರ ಆರ್ ಮಾರ್ಕ್ಸ್ ಆರಾಮಾಗಿ ತಗೋಬಹುದು. ಸೊ ಎರಡ್ ವಿಡಿಯೋಸ್ ಗಳನ್ನ ಮಾಡಾಕ್ತೀನಿ ಇದ್ರ ಮೇಲೆ. ನೋಡ್ರಿ, ಹೀಗೆ ಹೆಂಗ್ ಒನ್ ವರ್ಡ್ ಸಬ್ಸ್ಟಿಟ್ಯೂಷನ್ ಅಂದ್ರೆ ಏನು ಈ ಕನ್ನಡದಾಗ ನಾ ಹೇಳ್ತೀನಿ ನೋಡ್ರಿ. ಒಂದೇನ್ ಬರುತ್ತಂತಂದ್ ಹೇಳಿದ್ರ ದೇವರ ಅಸ್ತಿತ್ವವನ್ನ ದೇವರ ಅಸ್ತಿತ್ವವನ್ನ ಯಾರ ನಂಬುತ್ತಾನ ಅವನನ್ನ ಏನಂತ ಕರೀತಾರ ಅಂತಂದೇಳಿ. ಸೊ ಒಂದ್ ಸೆಂಟೆನ್ಸ್ ಇದು, ದೇವರ ಅಸ್ತಿತ್ವವನ್ನ ನಂಬುವವನನ್ನ ಏನಂತ ಕರೀತಾರ ಅಂತಂದ್ ಹೇಳಿದ್ರೆ ಅಸ್ತಿಕ ಅಂತ ಕರೀತಾರ. ಅವನನ್ನ ಏನಂತ ಕರೀತಾರ? ಅಸ್ತಿಕ ಅಂತ ಕರೀತಾರ. ಸೊ ಇಂಗ್ಲಿಷ್ನಾಗ ಏನಂತಂದ್ ಹೇಳಿದ್ರೆ ಥೀಸ್ಟ್ ಅಂತಂದ್ ಹೇಳಿ ಕರೀತಾರ. ಓಕೆ, ಅದಾದ ನಂತರ ಈಗ ಇನ್ನೊಂದ್ ನೋಡೋಣ. ದೇವರ ಅಸ್ತಿತ್ವವನ್ನ ನಂಬದೇ ಇರುವವನು, ಯಾರ್ ನಂಬಂಗಿಲ್ಲ, ದೇವ್ರ ಇದಾನ ಅಂತಂದ್ ಹೇಳಿ ಯಾರ್ ನಂಬಂಗಿಲ್ಲ ಅವನನ್ನ ನಾವ್ ಏನಂತ ಕರಿತೀವಿ ಅಂತಂದ್ ಹೇಳಿದ್ರೆ ನಾಸ್ತಿಕ ಅಂತ ಕರಿತೀವಿ. ಏನಂತ ಕರಿತೀವಿ? ನಾಸ್ತಿಕ, ಅಥೀಸ್ಟ್ ಅಂತಂದ್ ಹೇಳಿ. A T H I S T, atheist ಅಂತಂದ್ ಹೇಳಿ. ಈ ರೀತಿಯಾಗಿ ಒನ್ ವರ್ಡ್ ಸಬ್ಸ್ಟಿಟ್ಯೂಷನ್, ಇವೆಲ್ಲ ಒಂದೊಂದ ವರ್ಡ್ ಅಲ್ಲ, ಈ ರೀತಿಯಾಗಿ ನಮಗ್ ಕೇಳ್ತಾನೆ. ಈಗ ಸರ್ ನೋಡ್ರಿ, ಈಗ ಯಾಕೋ ನಮ್ಗೆ ಇದು ಒಂಥರ ಅನ್ಸೈತ್ರಿ, ಇನ್ನೊಂದ್ ಇನ್ನೊಂದ್ ತರ ಹೇಳ್ರಿ ಅಂತಂದ್ ಹೇಳಿ. ಫಾರ್ ಎಕ್ಸಾಂಪಲ್ ಇವಾಗ ಈಸಿಯಾಗಿ ಇನ್ನು ಹೇಳ್ತೇನೆ ನೋಡ್ರಿ. ಈಗ ನೋಡ್ರಪ್ಪ, ಹಣೆಯಲ್ಲಿ ಕಣ್ಣುಳ್ಳವನನ್ನ ಏನಂತ ಕರೀತಾರ? ಹಣೆಯಲ್ಲಿ ಕಣ್ಣುಳ್ಳವನನ್ನ ಏನಂತ ಕರೀತಾರ ಅಂತಂದ್ ಹೇಳಿದ್ರ ಮುಕ್ಕಣ್ಣ ಅಂತ ಕರೀತಾರ. ಮೂರು ಕಣ್ಣುಳ್ಳವನು ಅಥವಾ ಹಣೆಯಲ್ಲಿ ಕಣ್ಣುಳ್ಳವನನ್ನ ಮುಕ್ಕಣ್ಣ ಅಂತಂದ್ ಹೇಳಿ, ತ್ರಿನೇತ್ರ ಅಂತಂದ್ ಹೇಳಿ ಶಿವನನ್ನ ಕರೀತಾರ. ಸೇಮ್ ಅದೇ ತರ ಇನ್ನೊಂದೇನ್ ಬರತ್ತಂದ್ರ ತಲೆಯಲ್ಲಿ ಗಂಗೆಯನ್ನ ಧರಿಸಿದವನು. ತಲೆಯಲ್ಲಿ ಏನಪ್ಪಾ ಅಂತಂದ್ ಹೇಳಿದ್ರೆ ಗಂಗೆಯನ್ನ ಧರಿಸಿದವನನ್ನ ನಾವು ಏನಂತ ಕರಿತೀವಿ ಅಂದ್ರೆ ಗಂಗಾಧರ ಅಂತ ಕರಿತೀವಿ. ಗಂಗಾಧರ ಅಂತಂದ್ ಹೇಳಿದ್ರೆ ಶಿವ ಅಂತಂದ್ ಹೇಳ್ತೀವಿ. ಅದಾದ ನಂತರ ನೆಕ್ಸ್ಟ್ ಇನ್ನೊಂದು, ವಿಷವನ್ನ ಕುಡಿದವನು, ವಿಷವನ್ನ ಕುಡಿದು ಕರಳಲ್ಲಿ ಇಟ್ಕೊಂಡವನನ್ನ ಏನಂತ ಕರಿತೀವಿ ಅಂತಂದ್ ಹೇಳಿದ್ರೆ ನೀಲಕಂಠ ಅಂತ ಕರಿತೀವಿ. ನೀಲಕಂಠ ಅಂದ್ರ ಶಿವ, ಕರೆಕ್ಟಾ? ಈ ರೀತಿಯಾಗಿ ಏನಂತಂದ್ ಹೇಳಿದ್ರೆ ಕ್ವಶನ್ಸ್ ಗಳು ಬರ್ತವೆ. ಈಗ ಫಾರ್ ಎಕ್ಸಾಂಪಲ್ ಜಗತ್ತನ್ನ ಕಾಪಾಡೋನನ್ನ ಏನಂತ ಕರಿತೀವಿ? ಜನಾರ್ದನ ಅಂತ ಕರಿತೀವಿ. ಜನಾರ್ದನ ಅಂತಂದ್ ಹೇಳಿದ್ರ ವಿಷ್ಣು ಅಂತಂದ್ ಹೇಳ್ತೀವಿ. ಅದಾದ ನಂತರ ಕೈಯಲ್ಲಿ ಚಕ್ರವನ್ನ ಹಿಡಿದವನನ್ನ ನಾವ್ ಏನಂತ ಕರಿತೀವಿ? ಚಕ್ರಪಾಣಿ ಅಂತ ಕರಿತೀವಿ. ಅಂದ್ರೆ ಇವನು ಕೂಡ ವಿಷ್ಣುವನ್ನೇ. ಸೊ ಈ ರೀತಿಯಾಗಿ ಕ್ವಶನ್ಸ್ ಗಳು ಬರ್ತಾವ. ಒಂದೊಂದ ವರ್ಡ್ ಸೆಂಟೆನ್ಸ್ ಅನ್ನ ಓದ್ಬಿಟ್ಟು ಬರಿಬೇಕಾಗತ್ತ. ನಾನು ನಿಮ್ಗೆ ಹೇಳ್ಕೊಂತ ಹೋಗ್ತೀನಿ ನೋಡ್ರಿ, ಈಸಿಯಾಗಿ ಹೇಳ್ಕೊಂತ ಹೋಗ್ತೀನಿ ನೋಡ್ರಿ. ಫಸ್ಟ್ ಕ್ವಶನ್ ಏನೈತ್ ನೋಡ್ರಿ, ಇಲ್ಲೇನಪ್ಪಾ ಅಂತಂದ್ರೆ the analysis of person's handwriting to determine his or her personality. ಇಲ್ಲಿ ನೋಡ್ರಿ, person's handwriting. So person's handwriting ನ ನೋಡ್ಕೊಂಡ್ಬಿಟ್ಟು ಸೊ ಅವ್ರ ಪರ್ಸನಾಲಿಟಿಯನ್ನ ನಿರ್ಧರಿಸುವುದು. ವ್ಯಕ್ತಿಯ ಕೈ ಬರಹವನ್ನ ನೋಡ್ಬಿಟ್ಟು ಏನಪ್ಪಾ ಅಂತಂದ ಹೇಳಿದ್ರೆ ವ್ಯಕ್ತಿತ್ವವನ್ನ ನಿರ್ಧರಿಸುವುದನ್ನ ಏನಂತ ಕರೀತಾರ ಅಂತಂದೇಳಿ ಕ್ವಶನ್ ಅನ್ನ ಕೇಳಿದಾರ. ಇಲ್ಲಿ ನೋಡ್ರಿ, ಆನ್ಸರ್ ಏನಾಗತ್ತಪ್ಪ ಅಂತಂದ ಹೇಳಿದ್ರೆ ಗ್ರಾಫಾಲಜಿ ಆಗತ್ತೆ. ಗ್ರಾಫಾಲಜಿ ಗ್ರಾಫಾಲಜಿ ಅಂತಂದ ಹೇಳಿದ್ರ ಹಸ್ತಾಕ್ಷರ ಶಾಸ್ತ್ರ ಅಂತಂದ್ ಹೇಳ್ತೀವಿ. ಏನಂತ ಹೇಳ್ತೀವಿ? ಹಸ್ತಾಕ್ಷರ ಶಾಸ್ತ್ರ. ಕ್ಲಿಯರ್ ಎಲ್ರಿಗೂ? ಒಬ್ಬ ವ್ಯಕ್ತಿಯ ಕೈ ಬರಹವನ್ನ ವಿಶ್ಲೇಷಿಸಿ ಆತನ ವ್ಯಕ್ತಿತ್ವವನ್ನ ನಿರ್ಧರಿಸುವುದನ್ನ ಹಸ್ತಾಕ್ಷರ ಶಾಸ್ತ್ರ ಅಥವಾ ಗ್ರಾಫಾಲಜಿ ಅಂತಂದ ಹೇಳಿ ಕರಿತೀವಿ. ಅದಾದ ನಂತರ ಇಲ್ಲೊಂದು ಬರುತ್ತೆ ನೋಡ್ರಿ, ಆ ಇದೇ ನ್ಯೂಮ್ಯಾಟಿಕ್ಸ್ ಸಾರಿ ನ್ಯೂಮ್ಯಾಸ್ಮೆಟಿಕ್ಸ್ ಅಂತ ಹೇಳಿ. ನ್ಯೂಮ್ಯಾಸ್ಮೆಟಿಕ್ಸ್ ನ್ಯೂಮ್ಯಾಸ್ಮೆಟಿಕ್ಸ್ ಅಂತಂದ ಹೇಳಿದ್ರ ಇದನ್ನ ನಾವು ನಾಣ್ಯಶಾಸ್ತ್ರ ಅಂತ ಕರಿತೀವಿ. ಏನಂತ ಕರಿತೀವಿ? ನಾಣ್ಯಶಾಸ್ತ್ರ ಅಂತ ಕರಿತೀವಿ. ಅಂದ್ರೆ ನಾಣ್ಯಗಳ ಅಧ್ಯಯನವನ್ನ, ಏನು ನಾಣ್ಯಗಳ ಅಧ್ಯಯನವನ್ನ ನಾಣ್ಯಶಾಸ್ತ್ರ ಅಂತಂದ ಹೇಳಿ. ಅದಾದ ನಂತರ ಫಿಲೋಲಾಜಿ ಅಂತಂದ ಹೇಳಿ ಬರುತ್ತೆ. ಫಿಲೋಲಾಜಿ ಅಂತಂದ ಹೇಳಿದ್ರ ಫಿಲೋಲಾಜಿ ಅಂತಂದ ಹೇಳಿದ್ರೆ ಭಾಷಾಶಾಸ್ತ್ರ ಅಂತಂದ ಹೇಳ್ತೀವಿ. ನೆನ್ಪಿಟ್ಕೊಳ್ರಿ ಇವೆಲ್ಲ ವರ್ಡ್ಗಳು. ಭಾಷಾಶಾಸ್ತ್ರ ಅಂದ್ರ ಭಾಷೆಗಳ ಇತಿಹಾಸದ ಅಧ್ಯಯನ ಮಾಡೋದು. ಭಾಷೆಗಳ ಇತಿಹಾಸದ ಅಧ್ಯಯನ ಮಾಡೋದನ್ನ ನಾವು ಭಾಷಾಶಾಸ್ತ್ರ. ಆಮೇಲೆ ನೆಕ್ಸ್ಟ್ ಲಾಸ್ಟ್ ಬರುತ್ ನೋಡ್ರಿ ಕ್ಯಾಲಿಗ್ರಾಫಿ. ಕ್ಯಾಲಿಗ್ರಾಫಿ ಅಂತಂದ ಹೇಳಿದ್ರೆ ಸುಂದರ ಅಕ್ಷರ ಬರೆಯುವ ಕಲೆ. ಅದು ಸುಂದರವಾಗಿ ಅಕ್ಷರವನ್ನ ಬರೆಯುವಂತಹ ಕಲೆ ಅಂತಂದ್ ಹೇಳ್ತೀವಿ ಅಷ್ಟೆ, ಕ್ಯಾಲಿಗ್ರಾಫಿ ಅಂತಂದ ಹೇಳಿ. ಈ ವರ್ಡ್ಸ್ ಗಳನ್ನ ನೆನ್ಪಿಟ್ಕೋಬೇಕು ನೋಡ್ರಿ. ಬಾಳ ಡಿಸ್ಕಷನ್ ಆಗತ್ತವ, ಪ್ರತಿಯೊಂದು ಇಂಪಾರ್ಟೆನ್ಸ್ ಗಳಿದಾವ ಎಕ್ಸಾಮ್ಸ್ ಗಳಿಗೆ. ನೆಕ್ಸ್ಟ್ ಏನಪ್ಪಾ ಅಂತಂದ ಹೇಳಿದ್ರೆ ನೆಕ್ಸ್ಟ್ ಕ್ವಶನ್ ಏನ್ ಕೇಳ್ತಾ ನೋಡ್ರಿ, the scientific study of the the scientific study of the ಇಲ್ಲಿ ಬಿಡ್ರಿ the structure and form of animals and plants ಅಂತಂದೈತೆ. Structure and form of animals and plants ಏನಿದು ಸ್ಟ್ರಕ್ಚರ್. ಅದಾದ ನಂತರ ನೆಕ್ಸ್ಟ್ ಏನು ಸ್ಟ್ರಕ್ಚರ್ ಅಪ್ಪ, ಈಗ ಪ್ರಾಣಿಗಳು ಅನಿಮಲ್ಸ್ ಪ್ರಾಣಿಗಳು ಮತ್ತು ಸಸ್ಯಗಳ ರಚನೆ ಮತ್ತು ರೂಪದ ಬಗ್ಗೆ ಸ್ಟ್ರಕ್ಚರ್ ರಚನೆ, ಅದಾದ ನಂತರ ಫಾರ್ಮ್ ಅಂತಂದ ಹೇಳಿದ್ರೆ ರೂಪ. ಸೊ ಅದ್ರ ಬಗ್ಗೆ ಅಧ್ಯಯನ ನಡೆಸೋದನ್ನ ನಾವು ಏನಂತ ಕರಿತೀವಿ ಅಂತಂದ ಹೇಳಿ ಕ್ವಶನ್ ಅನ್ನ ಕೇಳಿದ್ರ ಏನಂತ ಕರೀತಾರ ಇಲ್ಲಿ ನೋಡ್ರಿ, ಪ್ರಾಣಿಗಳ ಮತ್ತು ಸಸ್ಯಗಳ ರಚನೆ ಮತ್ತು ರೂಪದ ವೈಜ್ಞಾನಿಕ ಅಧ್ಯಯನವನ್ನ ಏನಂತ ಕರೀತಾರ ಅಂತಂದ ಹೇಳಿದ್ರ ಮಾರ್ಫಾಲಜಿ ಅಂತಂದ ಹೇಳಿ ಕರೀತಾರ. ಏನಂತ ಕರೀತಾರ? ಮಾರ್ಫಾಲಜಿ. ಮಾರ್ಫಾಲಜಿ ಅಂತಂದ ಹೇಳಿದ ಅಂತಂದ ಹೇಳಿದ್ರ ಏನಂತ ಕರಿತೀವಿ? ರೂಪ ವಿಜ್ಞಾನ. ಮಾರ್ಫಾಲಜಿ ಅಂತಂದ ಹೇಳಿದ್ರ ಮೂರ್ಫ ವಿಜ್ಞಾನ, ಸಾರಿ ರೂಪ ವಿಜ್ಞಾನ. ಅದಾದ ನಂತರ ಬಯಾಲಜಿ ಅಂತಂದೈತೆ. ಬಯಾಲಜಿ ಅಂತಂದ ಹೇಳಿದ್ರು ಜೀವಿಗಳ ಸಾಮಾನ್ಯ ಅಧ್ಯಯನ, ಸೊ ಜೀವಶಾಸ್ತ್ರ ಅಂತಂದ ಹೇಳಿ ಕರಿತೀವಿ. ಅದಾದ ನಂತರ ಬಾಟನಿ ಅಂತಂದ ಹೇಳಿದ್ರೆ ಬಾಟನಿ ಅಂತಂದ ಹೇಳಿದ್ರೆ ಸಸ್ಯಶಾಸ್ತ್ರ ಅಂತಂದ್ ಹೇಳ್ತೀವಿ, ಸಸ್ಯಗಳ ಬಗ್ಗೆ ಅಧ್ಯಯನ ಮಾಡೋದು. ಜುವಾಲಜಿ ಅಂತಂದ್ ಹೇಳಿದ್ರೆ ಪ್ರಾಣಿಶಾಸ್ತ್ರ, ಪ್ರಾಣಿಗಳ ಬಗ್ಗೆ ಅಧ್ಯಯನ ಮಾಡೋದನ್ನ ನಾವೇನಂತ ಕರಿತೀವಿ ಅಂದ್ರ ಜುವಾಲಜಿ ಅಂತಂದ್ ಹೇಳಿ ಕರಿತೀವಿ. ಅದೇ ತರ ನೋಡ್ರಿ next question, a serpent having many heads in a Greek mythology. Greek ಪುರಾಣದ ಪ್ರಕಾರ, ಗ್ರೀಕ್ ಪುರಾಣದ ಪ್ರಕಾರ ಗ್ರೀಕ್ ಮೈಥಾಲಜಿ ಅಂದ್ರ ಮೈಥಾಲಜಿ ಅಂದ್ರೆ ಪುರಾಣ. ಸೊ ಗ್ರೀಕ್ ಮೈಥಾಲಜಿ ಪ್ರಕಾರ ಸರ್ಪಂಟ್, ಸರ್ಪಂಟ್ ಅಂತಂದ ಹೇಳಿದ್ರೆ ಹಾವು, ಹ್ಯಾವಿಂಗ್ ಮೆನಿ ಹೆಡ್ಸ್ ಅಂತಂದ ಹೇಳಿದ್ರ ಹಾವಿಗೆ ತುಂಬಾ ಹೆಡೆಗಳಿರ್ತಾವಲ್ಲ. ಸೊ ಗ್ರೀಕ್ ಪುರಾಣದ ಪ್ರಕಾರ ಅನೇಕ ಹೆಡೆಗಳನ್ನ ಅಥವಾ ತಲೆಗಳನ್ನ ಹೊಂದಿರುವ ಹಾವನ್ನ ಏನಂತ ಕರೀತಾರ ಅಂತಂದ ಹೇಳಿ ಗ್ರೀಕರ ಪ್ರಕಾರ ಏನಂತ ಕರೀತಾರ ಅಂತಂದ ಹೇಳಿದ್ರ ಹೈಡ್ರಾ ಅಂತ ಕರೀತಾರೆ. ಏನಂತ ಕರೀತಾರ? ಹೈಡ್ರಾ ಅಂತ ಕರೀತಾರ. So clear. So ಹಾವಿಗೇನಪ್ಪಾ ಅಂತಂದ್ರೆ ತುಂಬಾ ತಲೆಗಳಿದ್ವು ಅಂತಂದ್ರೆ ಆ ಹಾವನ್ನ ಸೊ ಗ್ರೀಕರ ಪ್ರಕಾರ ಹೈಡ್ರಾ ಅಂತ ಕರಿತೀವಿ. ನಾವೇನಂತ ಕರಿತೀವಿ ಇಲ್ಲಿ? ನಮ್ ಕಡೆ ಹೆಸರುಗಳು ಬಾಳ ಅದಾವ. ಎಸ್, ಶಿವನ ಕೊರಳಲ್ಲಿರೋದೇನಪ್ಪಾ ಅಂತಂದ್ರೆ ವಾಸುಕಿ ಅಂತಂದ್ ಹೇಳ್ತೀವಿ. ಅದಾದ ನಂತರ ನೆಕ್ಸ್ಟ್ ವಿಷ್ಣುವನನ್ನ ಹೊತ್ಕೊಂಡು ಹೊಂದ್ಕೊಂಡಂತಹ ಆ, ಒಂದು ಇದಕ್ಕ ಏನಂತ ಕರಿತೀವಿ? ದಶಾವತಾರದಲ್ಲಿ ಪ್ರತಿ ಸಾರಿನೂ ಇರ್ತಾರಲ್ಲ ಜೊತೆಗೆ, ಅದ್ ಏನಂತ ಕರಿತೀವಿ ಅನ್ನೋದು ಕಮೆಂಟ್ ಹಾಕ್ರಿ. ಆಮೇಲೆ ಪೈಥಾನ್ ಇದು ಹೆಬ್ಬಾವ್ ಅಂತ ಕರಿತೀವಿ. ಕೋಬ್ರಾ ಅಂತಂದ್ ಹೇಳಿದ್ರೆ ನಾಗರಹಾವು, ಕೋಬ್ರಾ ಅಂತಂದ್ ಹೇಳಿದ್ರೆ ನಾಗರಹಾವು. ಕ್ಲಿಯರ್. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, One who brings a legal action against someone in court ಅಂತಂದ್ ಹೇಳಿ. ಇದ್ ನೋಡ್ರಿ ತುಂಬಾ ಇಂಪಾರ್ಟೆಂಟ್ ಆಗ್ತೈತಿ, ಸೊ ಈಸಿ ಆಗೈತೆ, ನೆನ್ಪಿಟ್ಕೋಬೇಕು. ಪ್ರತಿಯೊಂದನ್ನು ಹೇಳ್ಕೊಡ್ತೀನಿ ಇವಾಗ. ಸೊ ನೋಡ್ರಿ ಇವಾಗ one who brings legal action, legal action one who ಯಾರಂತಂದ್ ಹೇಳಿದ್ರ ಅವನು ಲೀಗಲ್ ಆಕ್ಷನ್ ತರೋನು against someone in a court ಅಂತಂದ್ ಹೇಳಿದ್ರ ನ್ಯಾಯಾಲಯದಲ್ಲಿ ದೂರು ನೀಡುವವನ, ನ್ಯಾಯಾಲಯದಲ್ಲಿ ಯಾರೊಬ್ಬರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವ ವ್ಯಕ್ತಿಯನ್ನ ನಾವು ಏನಂತ ಕರಿತೀವಿ ಅಂತಂದ್ ಹೇಳಿ, ಏನಂತ ಕರಿತೀವಿ ಅಂತಂದ್ ಹೇಳಿದ್ರ ಪ್ಲೇಂಟಿಫ್ ಅಂತ ಕರಿತೀವಿ. ಏನಂತ ಕರಿತೀವಿ ಅಂತಂದ್ ಹೇಳಿದ್ರ ಪ್ಲೇಂಟಿಫ್ ಅಂತಂದ್ ಹೇಳಿ, ದೂರುದಾರ ಅಂತಂದ್ ಹೇಳಿ. ಸೊ ಏನಂತ ಕರಿತೀವಿ? ದೂರುದಾರ ಅಂತಂದ್ ಹೇಳಿ ಕರಿತೀವಿ. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಇದೇನು ಪ್ರಾಗ್ಮ್ಯಾಟಿಸ್ಟ್ ಅಂತಂದೈತೆ. ಪ್ರಾಗ್ಮ್ಯಾಟಿಸ್ಟ್ ಅಂತಂದ್ ಹೇಳಿದ್ರ ವ್ಯವಹಾರವಾದಿ ಅಂತಂದ್ ಹೇಳ್ತೀವಿ. ಪ್ರಾಗ್ಮ್ಯಾಟಿಸ್ಟ್ ಅಂತಂದ್ ಹೇಳಿದ್ರ ವ್ಯವಹಾರವಾದಿ ಅಂತಂದ್ ಹೇಳಿ. ಅದಾದ ನಂತರ ನೆಕ್ಸ್ಟ್ ಏನಂತ ನ್ಯೂಮಿ ನ್ಯೂಮಿಸ್ಮ್ಯಾಟಿಕ್. ನಾನು ಆಗ್ಲೇ ಹೇಳ್ದನಲ್ಲ, ನ್ಯೂಮಿಸ್ಮ್ಯಾಟಿಕ್ ಏನಂತಂದ್ ಹೇಳಿದ್ರೆ ನಾಣ್ಯಗಳ ಅಧ್ಯಯನ ಅಂತಂದ್ ಹೇಳ್ತೀವಿ. ನಾಣ್ಯಶಾಸ್ತ್ರ, ನಾಣ್ಯಗಳ ಅಧ್ಯಯನ, ನಾಣ್ಯ ಸಂಗ್ರಹ, ನ್ಯೂಮ್ಯಾಸ್ಟ್ ಅದು ನ್ಯೂಮಿಸ್ಟೋಲಾಜಿ, ಇದು ನ್ಯೂಮಿಸ್ಟಮ್ಯಾಟಿಕ್, ನಾಣ್ಯಗಳನ್ನ ಸಂಗ್ರಹ ಮಾಡುವವನು, ನಾಣ್ಯ ಸಂಗ್ರಾಹಕನನ್ನ ನ್ಯೂಮಿಸ್ಮ್ಯಾಟಿಕ್ ಅಂತಂದ್ ಹೇಳಿ ಕರಿತೀವಿ. ಅದಾದ ನಂತರ ಆ ಇದೈತ್ ನೋಡ್ರಿ, ಸ್ಯಾಂಕ್ಟಿಮೋನಿಯಸ್ ಅಂತಂದ್ ಹೇಳ್ಬಿಟ್ಟು ಇವನೇನನ್ನ ಇವನನ್ನ ಏನಂತ ಕರಿತಾನೆ? ಡಾಂಬಿಕ ಭಕ್ತ, ಡಾಂಬಿಕ ಭಕ್ತ ಅಂತ ಕರಿತೀವಿ. ಜಸ್ಟ್ ಇದನ್ನೊಂದು ನೆನ್ಪಿಟ್ಕೊಟ್ಟಿದ್ರೊಳಗ. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, one word, number or other figure that looks the same when viewed or rotated upside down ಅಂತಂದೇಳಿ. ಹಿಂಗಂದ್ರೆ ಏನು? ತಲೆ ಕೆಳಗಾಗಿ ನೋಡಿದ್ರು ಕೂಡ ಒಂದೇ ರೀತಿಯಾಗಿ ಕಾಣುವಂತಹ ವರ್ಡ್ ಆಗಿರ್ಬೋದು, ನಂಬರ್ ಆಗಿರ್ಬೋದು, ಫಿಗರ್ ಆಗಿರ್ಬೋದು, ಅದನ್ನ ನಾವು ಏನಂತ ಕರಿತೀವಿ ಅಂತಂದೇಳಿ, ಏನಂತ ಕರಿತೀವಿ?
ಅದನ್ನ ಏನಂತ ಕರಿತೀವಿ ಅಂತಂದ ಹೇಳಿದ್ರೆ ಆಂಬಿಗ್ರಾಮ್ ಅಂತ ಕರಿತೀವಿ. ನೆನ್ಪಿಟ್ಕೊಳ್ರಿ, ಇದನ್ನ ಏನಂತ ಕರಿತೀವಿ ಅಂತಂದ ಹೇಳಿದ್ರೆ ಆಂಬಿಗ್ರಾಮ್ ಅಂತಂದ ಹೇಳಿ ಕರಿತೀವಿ. ತಲೆ ಕೆಳಗ್ ನೋಡಿದ್ರು ಕೂಡ ಅದನ್ನ ತಿರುಗಿಸಿ ನೋಡಿದ್ರು ಕೂಡ ಒಂದೇ ರೀತಿ ಕಾಣುವ ಪದ, ಸಂಖ್ಯೆ ಅಥವಾ ಚಿನ್ ಚಿತ್ರವನ್ನ ನಾವು ಆಂಬಿಗ್ರಾಮ್ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಇವಾಗ ನೋಡ್ರಿ, ನಾನು ಇವಾಗ ಒಂದು ಬರಿತೀನಿ ನೋಡ್ರಿ, ಸ್ವಿಮ್ಸ್ ಅಂತಂದ ಹೇಳಿ ಬರಿತೀನಿ ಇವಾಗ. ಇದು ನೋಡ್ರಿ ಸ್ವಿಮ್ಸ್ ಅಂತಂದ ಐತಲ್ಲ, ಇದನ್ನ ಉಲ್ಟಾ ಬರೀರಿ, ತಲೆ ಕೆಳಗಾಗಿ ನೋಡ್ರಿ. ಅವಾಗೂ ಕೂಡ ಏನಂತ ನೀವು ಹೆಂಗ ಉಲ್ಟಾ ಬರೆದ್ರು ಕೂಡ ಏನಂತ ಕಾಣಿಸುತ್ತೆ, ಸ್ವಿಮ್ಸ್ ಅಂತಂದ ಹೇಳಿ ಕಾಣಿಸುತ್ತೆ. ಈ ಕಡೆಯಿಂದ ಹೋದ್ರು ಕೂಡ ಸ್ವಿಮ್ಸ್ ಅಂತ ಕಾಣಿಸುತ್ತೆ. ಹೆಂಗ್ ಬೇಕಾದಂಗ ನೋಡ್ರು ಕೂಡ ಈ ವರ್ಡ್ ಸೇಮ್ ಮೀನಿಂಗ್ ಬರುತ್ತೆ. ಸೊ ಅದಕ್ಕೋಸ್ಕರ ಇದನ್ನ ನಾವೇನಂತ ಕರಿತೀವಿ ಅಂದ್ರೆ ಆಂಬಿಗ್ರಾಮ್ ಅಂತಂದ ಹೇಳಿ ಕರಿತೀವಿ. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, a person who travels from place to place. A person ಅಂದ್ರ ಪರ್ಸನ್ ಅಂದ್ರ ಮನುಷ್ಯ ಅಂತ ಅನ್ಕೊಳ್ರಿ. ಹೂ ಅಂತಂದ್ರೆ ಯಾರು? Travels from one place to from place to place, ಒಂದ್ ಪ್ಲೇಸ್ ಇಂದ ಇನ್ನೊಂದ್ ಪ್ಲೇಸ್ಗೆ, ಎಸ್ಪೆಷಲಿ ಫಾರ್ ಅ ವರ್ಕ್. ಒಂದ್ ಪ್ಲೇಸ್ ಇಂದ ಇನ್ನೊಂದ್ ಪ್ಲೇಸ್ಗೆ ಟ್ರಾವೆಲ್ ಮಾಡ್ತಾನ ವರ್ಕ್ಗೋಸ್ಕರ. ಅವನನ್ನ ನಾವ್ ಏನಂತ ಕರಿತೀವಿ ಅಂತಂದ್ ಹೇಳಿದ್ರೆ, ಅವ್ನ್ ಈ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಟ್ರಾವೆಲಿಂಗ್ ವರ್ಕರ್ ಅಂತಂದ್ ಹೇಳಿ ಕರಿಬಹುದು. ಸೊ ಅದಕ್ಕೋಸ್ಕರ ಒಂದು ಮೀನಿಂಗ್ ಐತೆ, ಅದೇನಪ್ಪಾ ಅಂತಂದ್ ಹೇಳಿದ್ರೆ ಇಟಿನೆರೆಂಟ್ ಅಂತಂದ್ ಹೇಳಿ. ಸೊ ಏನಂತ ಕರಿತೀವಿ? ಇಟಿನೆರೆಂಟ್ ಅಂತಂದ್ ಹೇಳಿ ಕರಿತೀವಿ, ಸಂಚಾರಿ ಅಂತಂದ್ ಹೇಳ್ತೀವಿ. ಏನಂತಂದ್ ಹೇಳ್ತೀವಿ? ಸಂಚಾರಿ ಅಂತಂದ್ ಹೇಳ್ತೀವಿ. ಅದೇನಾದ್ರ ಅದೇ ತರ ಸಮ್ ಇದು ಬರ್ತಾವ ನೋಡ್ರಿ, ಇವಾಗ ನೊಮ್ಯಾಡ್ ಅಂತಂದ್ ಹೇಳಿ ಬರುತ್ತೆ. ನೊಮ್ಯಾಡ್ ಅಂತಂದ್ ಹೇಳಿದ್ರೆ ಇವನನ್ನ ಏನಂತಂದ್ ಹೇಳಿ, ಆಹಾರಕ್ಕಾಗಿ ಗುಂಪಿನಲ್ಲಿ ಅಲೆಯೋರನ್ನ ಅಲೆಮಾರಿಗಳು ಅಂತಂದ್ ಹೇಳಿ. ಅಲೆಮಾರಿ, ಆಹಾರಕ್ಕಾಗಿ ಅಲೆಯೋನನ್ನ ಅಲೆಮಾರಿ ಅಂತ ಕರಿತೀವಿ. ಆಹಾರಕ್ಕಾಗಿ ಅವನನ್ನ ನೊಮ್ಯಾಡ್ ಅಂತಂದ್ ಹೇಳಿ ಕರಿತೀವಿ. ಅದಾದ ನಂತರ ಪಿಲಿಗ್ರಿಮ್ ಅಂತಂದ್ ಹೇಳಿ ಬರುತ್ತೆ ನೋಡ್ರಿ. ಪಿಲಿಗ್ರಿಮ್ ಅಂತಂದ್ ಹೇಳಿದ್ರ ಧಾರ್ಮಿಕ ಸ್ಥಳಕ್ಕೆ ಹೋಗುವವರನ್ನ, ಧಾರ್ಮಿಕ ಸ್ಥಳಗಳಿಗೆ ಹೋಗುವವರನ್ನ ನಾವು ಪಿಲಿಗ್ರಿಮ್ ಅಂತಂದ್ ಹೇಳಿ ಕರಿತೀವಿ. ದೇವಸ್ಥಾನಗಳಿಗೆಲ್ಲ ಹೋಗೋರ್ನ ಪಿಲಿಗ್ರಿಮ್ ಅಂತ ಕರಿತೀವಿ, ಯಾತ್ರಿಕರು ಅಂತಂದ್ ಹೇಳಿ. ಸೊ ಪಿಲಿಗ್ರಿಮ್ ಅಂತಂದ್ ಹೇಳಿದ್ರೆ ಯಾತ್ರಿಕರು ಅಂತಂದ್ ಹೇಳಿ. ಸೊ ಅದಾದ ನಂತರ ನೆಕ್ಸ್ಟ್ ಕ್ವಶನ್ ನೋಡ್ರಿ ಏನ್ ಬಂದೈತಿ, the branch of branch of geography, the branch of geography, branch ಜಿಯೋಗ್ರಫಿದು that studies ಯಾವ್ದ್ರ ಬಗ್ಗೆ, ಮೌಂಟೇನ್ಸ್ ಅಂಡ್ their formation, ಪರ್ವತಗಳು ಮತ್ತು ಪರ್ವತಗಳ ಫಾರ್ಮೇಶನ್ ಬಗ್ಗೆ, ಅಂದ್ರೆ ಪರ್ವತಗಳು ಮತ್ತು ಅವುಗಳ ರಚನೆಯನ್ನ ಅಧ್ಯಯನ ಮಾಡುವ ಭೂಗೋಳಶಾಸ್ತ್ರದ ಭಾಗವನ್ನ ನಾವು ಏನಂತ ಕರಿತೀವಿ ಅಂತಂದೇಳಿ ಕ್ವಶನ್ ಅನ್ನ ಕೇಳಿದಾರ. ಅಂದ್ರೆ ಸ್ಟಡಿ ಆಫ್ ಮೌಂಟೇನ್ಸ್ ಅಂತಂದ್ ಹೇಳ್ಬೋದು ಈಸಿಯಾಗಿ. ಏನಂತಂದ್ ಹೇಳಿದ್ರೆ ಸ್ಟಡಿ ಆಫ್ ಮೌಂಟೇನ್ಸ್. ಸೊ ಅಂತ ಅಂತ ಹೇಳಿದ್ರೆ ಏನ್ ಬರುತ್ತಪ್ಪ ಅಂತಂದ್ ಹೇಳಿದ್ರೆ ಓರೋಗ್ರಫಿ ಅಂತಂದ್ ಹೇಳ್ತೀವಿ, ಪರ್ವತಶಾಸ್ತ್ರ. ಓರೋಗ್ರಫಿ ಅಂತಂದ್ ಹೇಳಿದ್ರ ಏನಂತಂದ್ ಹೇಳ್ತೀವಿ, ಪರ್ವತಶಾಸ್ತ್ರ ಅಂತಂದ್ ಹೇಳ್ತೀವಿ. ಅದೇ ತರ ಇನ್ನೊಂದ್ ಬರುತ್ತೆ ನೋಡ್ರಿ, ಆರ್ಥೋಗ್ರಫಿ ಅಂತಂದ್ ಹೇಳಿ ಬರುತ್ತೆ. ಆರ್ಥೋಗ್ರಫಿ ಯಾಕಂದ್ರೆ ಕನ್ಫ್ಯೂಸ್ ಆಗುತ್ತೆ ಓರೋಗ್ರಫಿ ಮತ್ತು ಆರ್ಥೋಗ್ರಫಿ. ಆರ್ಥೋಗ್ರಫಿ ಅಂತಂದ್ ಹೇಳಿದೆ ಅಂತಂದ್ ಹೇಳಿದ್ರೆ ಅಕ್ಷರ ವಿನ್ಯಾಸಗಳ ಬಗ್ಗೆ, ಕಾಗುಣಿತಗಳ ಬಗ್ಗೆ, ಕಾಗುಣಿತ ಅಕ್ಷರ ವಿನ್ಯಾಸಗಳ ಬಗ್ಗೆ, ಕ ಕಾ ಕಿ ಕಿ ಕು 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 ಏನ್ ಬರ್ತಾವಲ್ಲ ಅವಾಗ, ಸೊ ಅವುಗಳ ಅಧ್ಯಯನ ಮಾಡೋದನ್ನ ನಾವು ಆರ್ಥೋಗ್ರಫಿ ಅಂತ ಕರಿತೀವಿ. ಕಾರ್ಗುಣಿತಗಳ ಅಧ್ಯಯನದ ಬಗ್ಗೆ ಅಕ್ಷರ ವಿನ್ಯಾಸ ಅಂತಂತ ಹೇಳ್ತೀವಿ, ಆರ್ಥೋಗ್ರಫಿ. ಅದಾದ ನಂತರ ಪೆಲಿಯೋಗ್ರಫಿ ಅಂತಂದ ಐತಲ್ಲ, ಪೆಲಿಯೋಗ್ರಫಿ ಅಂತಂದ ಹೇಳಿದ್ರ ಪುರಾತನ ಬರಹಶಾಸ್ತ್ರ ಅಂತಂದ ಹೇಳ್ತೀವಿ. ಪುರಾತನ ಬರಹಶಾಸ್ತ್ರ ಅಂತಂದ ಹೇಳಿ ಇಷ್ಟೇ ಏನಂತಂದ ಹೇಳಿದ್ರೆ ನೆನ್ಪಿಟ್ಕೊಳ್ರಿ. ಮೈಥೋಗ್ರಫಿ ಅಂತಂದ ಹೇಳಿದ್ರ ಮೈಥಾಲಜಿ, ಪುರಾಣಗಳ ಚಿತ್ರಣ ಅಂತಂದ ಹೇಳಿ ಹೇಳ್ತೀವಿ, ಅದನ್ನ ಇಂಪಾರ್ಟೆಂಟ್ ಇಲ್ಲ. ಅದಾದ ನಂತರ the space or a room, space ಅಥವಾ room that is top of building. So building the top ಅಲ್ಲಿ ಇರುತ್ತ or just below the main roof ಅಂತಂದೇಳಿ. The space or a room that top of the building just below the main roof. ಒಂದು ಸ್ಪೇಸ್ ಅಥವಾ ರೂಮ್ ಏನಂತಂದ್ರೆ ಬಿಲ್ಡಿಂಗ್ ಮೇಲೆ ಅಥವಾ ಮೇನ್ ರೂಫ್ ಕೆಳಗಡೆ ಇರೋದನ್ನ ಏನಂತ ಕರೀತಾರ ಅಂತಂದ್ ಹೇಳಿ ಕ್ವಶನ್ ಅನ್ನ ಕೇಳಿದಾರ. ಎಸ್, ಏನಂತ ಕರಿತೀವಿ ಅಂತಂದ್ರೆ ಟಾಪ್ ರೂಮ್ ಅಂತ ಕರಿತೀವಲ್ಲ, ಸೊ ಅದಕ್ಕ ಒಂದ್ ಹೆಸರು ಕೊಡ್ತಾರ ಅಟೀಕ್ ಅಂತಂದೇಳಿ. ಏನಪ್ಪಾ ಅಂತಂದ್ ಹೇಳಿದ್ರ ಅಟೀಕ್ ಅಂತಂದ್ ಹೇಳಿ ಕೊಡ್ತಾರ. ಸೊ ಅಟೀಕ್ ಅಂತಂದ್ ಹೇಳಿದ್ರ ಅಟ್ಟ ಅಂತಂದ್ ಹೇಳ್ತೀವಲ್ಲ, ಮನೆಯ ಮಾಡಿನ ಮನೆಯ ಮಾಡಿರುತ್ತಲ್ಲ ಮನೆಯ ಮೇಲ್ಗಡೆ, ಸೊ ಅಟ್ಟ ಅಂತ ಕರಿತೀವಲ್ಲ, ಅದನ್ನ ನಾವು ಏನಂತಂದ್ ಹೇಳಿದ್ರೆ ಅಟೀಕ್ ಅಂತಂದ್ ಹೇಳಿ ಇಂಗ್ಲಿಷ್ ನಾಗ ಹೇಳ್ತೀವಿ. ಅದಾದ ನಂತರ ನೆಕ್ಸ್ಟ್ ವರ್ಡ್ ನೋಡ್ರಿ, the act of transferring, the act of transferring one's authority to another. ಈಗ ಏನಪ್ಪಾ ಅಂತಂದ್ ಹೇಳಿದ್ರ ಒಂದು ಆಕ್ಟ್ ಇರುತ್ತೆ, ಟ್ರಾನ್ಸ್ಫರ್ ಅಥಾರಿಟಿ ಅಂತ ಅಧಿಕಾರವನ್ನ, ಅಥಾರಿಟಿ ಅಂತಂದ್ ಹೇಳಿದ್ರ ಅಧಿಕಾರ, ಅಧಿಕಾರ ಹಸ್ತಾಂತರ, ಅಥಾರಿಟಿಯನ್ನ ಒಬ್ಬರಿಂದ ಒಬ್ಬರಿಗೆ ಟ್ರಾನ್ಸ್ಫರ್ ಮಾಡೋದು, ಟ್ರಾನ್ಸ್ಫರ್ ಆಫ್ ಅಥಾರಿಟಿಯನ್ನ ಅಥವಾ ಒಬ್ಬರ ಅಧಿಕಾರವನ್ನ ಇನ್ನೊಬ್ಬರಿಗೆ ವರ್ಗಾಯಿಸೋದನ್ನ ನಾವು ಏನಂತ ಕರಿತೀವಿ ಅಂತಂದ್ ಹೇಳಿದ್ರೆ ಡೆಲಿಗೇಷನ್ ಅಂತ ಕರಿತೀವಿ. ಏನಂತ ಕರಿತೀವಿ? ಡೆಲಿಗೇಷನ್. ಡೆಲಿಗೇಷನ್ ಅಂತಂದ್ ಹೇಳಿದ್ರ ನಿಯೋಜನೆ ಅಂತಂದ್ ಹೇಳ್ತೀವಿ. ಡೆಲಿಗೇಷನ್ ಅಂತಂದ್ ಹೇಳಿದ್ರ ನಿಯೋಜನೆ ಅಂತಂದ್ ಹೇಳ್ತೀವಿ. ಕ್ಲಿಯರ್ ಎಲ್ರಿಗೂ? ಅದಾದ ನಂತರ ಏಜೆನ್ಸಿ ಅನ್ನೋದು ನಿಮ್ಗೆ ಗೊತ್ತೈತೆ. ಆಮೇಲೆ ಮೀಡಿಯರಿ ಅಂತಂದ್ ಹೇಳಿದ್ರೆ ಮಧ್ಯಸ್ಥಗಾರ ಅಂತಂದ್ ಹೇಳ್ತೀವಿ. ಅಸೈನಿ ಅಂತಂದ್ ಹೇಳಿದ್ರ ನಿಯೋಜಿತ ವ್ಯಕ್ತಿ ಅಂತಂದ್ ಹೇಳಿ. ಇಲ್ಲಿ ಜಸ್ಟ್ ಇದನ್ನೊಂದ ನೆನ್ಪಿಟ್ಕೊಳ್ರಿ, ಬೇರೆ ಏನು ಇಂಪಾರ್ಟೆಂಟ್ ಇಲ್ಲ ಇಲ್ಲಿ. ಆಮೇಲೆ ನೆಕ್ಸ್ಟ್ ನೋಡ್ರಿ, the irrational fear of snakes. ಹಾವಿನ ಭಯವನ್ನ ಏನಂತ ಕರಿತೀವಿ? ಯಾರಿಗಾದ್ರೂ ಒಬ್ರಿಗೆ ಹಾವುಗಳ ಬಗ್ಗೆ ಭಯ ಇತ್ತು ಅಂತಂದ ಹೇಳಿದ್ರೆ irrational fear of a snakes ಅಂತಂದ್ ಹೇಳ್ತೀವಿ. ಹಾವುಗಳನ್ನ ನೋಡಿದ ತಕ್ಷಣ ಭಯ ಇತ್ತು ಅಂತಂದ್ ಹೇಳಿದ್ರ ಅದನ್ನ ನಾವ್ ಏನಂತ ಕರಿತೀವಪ್ಪ ಅಂತಂದ್ ಹೇಳಿದ್ರ ಒಪಿಡೋಫೋಬಿಯಾ ಅಂತಂದ್ ಹೇಳಿ. ಇಲ್ಲೇ ಐತ್ ನೋಡ್ರಿ, ಅದಕ್ಕೆ ಹೆಸರೇನ್ ಕೊಡ್ತೀವಿ? ಹಾವುಗಳನ್ನ ಕಂಡ ತಕ್ಷಣ ಭಯ ಪಡೋದನ್ನ ಒಪಿಡೋಫೋಬಿಯಾ ಅಂತಂದೇಳಿ. ಇವನ್ ನನಗೂ ಐತೆ, ನನಗೂ ಹಾವು ಕಂಡ್ರೆ ಯಾರಿಗೇನ್ ಇರಂಗಿಲ್ಲ, ಪ್ರತಿಯೊಬ್ರಿಗೂ ಏನಂತಂದ್ ಹೇಳಿದ್ರೆ ಅಂಜಿಕ್ ಬರುತ್ತೆ, ಸರ್ಪ ಭೀತಿ ಅಂತಂದು ಒಪಿಡೋಫೋಬಿಯಾ ಅಂತಂದೇಳಿ. ಅದೇ ರೀತಿಯಾಗಿ ಮತ್ತೇನ್ ಬರುತ್ತಂತಂದ್ ಹೇಳಿದ್ರ ಇಲ್ಲಿ ನೋಡ್ರಿ ಕ್ಸೆನೋಫೋಬಿಯಾ ಅಂತಂದೇಳಿ. ಇದು ಜಾಸ್ತಿ ಜನ ಹುಡುಗರಿಗೆ ಹುಡುಗಿರಿಗೆ ಅನ್ ಇರ್ತೈತಿ ಇದು. ಅಪರಿಚಿತರ ಭಯ, ಯಾರಾದ್ರೂ ಅಪರಿಚಿತರ ಸುತ್ತಮುತ್ತ ಹಾದ್ ಹೊಂಟ್ರ ಅಂತಂದ್ ಹೇಳಿದ್ರೆ ಅಂಜಿಕೆ ಬರುತ್ತಲ್ಲ, ಅಪರಿಚಿತರ ಭಯ ಅಂತಂದೇಳಿ, ಅದನ್ನ ಕ್ಸೆನೋಫೋಬಿಯಾ ಅಂತಂದ್ ಹೇಳಿ ಕರಿತೀವಿ.
ಅದಾದ ನಂತರ ಇನ್ನೊಂದೈತ್ ನೋಡ್ರಿ, ನೆಕ್ರೋಫೋಬಿಯಾ ಅಂತಂದೇಳಿ, ಶವಗಳ ಭಯ. ಶವ ಕಂಡ್ರ, ಸತ್ ಹೆಣ ಕಂಡ್ರ ಭಯ ಪಡ್ತಿದ್ದೇವ ಬರ್ತೀವಲ್ಲ, ಸೊ ಶವಗಳ ಭಯವನ್ನ, ಶವಗಳನ್ನ ಕಂಡ್ರ ಭಯ ಬರುತ್ತಲ್ಲ, ಅದನ್ನ ನಾವು ನೆಕ್ರೋಫೋಬಿಯಾ ಅಂತಂದೇಳಿ ಕರಿತೀವಿ. ಎಸ್, ಅದಾದ ನಂತರ ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ಏನಪ್ಪಾ ಅಂತಂದ ಹೇಳಿದ್ರೆ, the tailor was called to stitch the long loose gowns worn by a priest and choristers ಅಂತಂದ್ ಹೇಳಿ. ಕೋರಿಸ್ಟರ್ಸ್ ಅಥವಾ ಚೋರಿಸ್ಟರ್ ಏನ್ ಕರಿತೀರಿ ನೋಡ್ರಿ. ಹಿಂಗಂತಂತಂದ್ ಹೇಳಿದ್ರ ಪಾದ್ರಿಗಳು ಧರಿಸುವ ಉದ್ದನೆಯ ಸಡಲವಾದ ಉಡುಪನ್ನ, ಈಗ ಪಾದ್ರಿಗಳಿರ್ತಾರಲ್ಲ ಚರ್ಚ್ ಒಳಗಡೆ ಇದ್ರಲ್ಲಿ, ಅವರು ಧರಿಸುವಂತಹ ಆ, ಉದ್ದವಾದ ಒಂದು ಉಡುಪನ್ನ, ಸಡಿಲವಾದ ಉಡುಪನ್ನ ನಾವು ಏನಂತ ಕರಿತೇವೆ ಅಂತಂದ್ರೆ ಕೆಸಾಕ್ಸ್ ಅಂತಂದ್ ಹೇಳಿ ಕರೀತಾರೆ. ಏನಂತ ಕರೀತಾರೆ? ಕೆಸಾಕ್ಸ್ ಅಂತಂದ್ ಹೇಳಿ ಕರೀತಾರೆ. ಇದನ್ನಷ್ಟ ನೆನ್ಪಿಟ್ಕೊಡ್ರಿ, ಇದ್ರ ಬಗ್ಗೆ ನನ್ಗೂ ಅಷ್ಟೊಂದು ಮಾಹಿತಿ ಇಲ್ಲ. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, belonging or a pertaining to an individual from birth ಅಂತಂದ್ ಹೇಳಿ. ಅಂದ್ರೆ ಇವಾಗ ಹೆಂಗಂತಂದ್ ಹೇಳಿದ್ರೆ belonging or pertaining to an individual from the birth ಅಂತಂದ್ ಹೇಳಿದ್ರೆ ಆ, ಒಬ್ಬ ವ್ಯಕ್ತಿಯ ಜನನದಿಂದಲೇ ಬಂದಿರುವ ಅಥವಾ ಜನನಕ್ಕೆ ಸಂಬಂಧಿಸಿದಂತಹ ಥಿಂಗ್ಸ್ ಅಂತಂದ್ ಹೇಳ್ತೀವಲ್ಲ, ಅದನ್ನ ಬಿಲಾಂಗಿಂಗ್ ಟು. ಸೊ ಜನ್ಮದಿಂದನೇ ಬಂದಿರುವಂತಹ ಒಂದು ಗುಣವನ್ನ ಏನಂತ ಕರಿತೀವಿ ಅಂತಂದ್ ಹೇಳಿದ್ರೆ ಆ ಕಾಗ್ನೆನ್ಷಿಯಲ್ ಅಂತಂದ್ ಹೇಳಿ ಕರಿತೀವಿ. ಏನಂತ ಕರಿತೀವಿ? ಕಾಗ್ನೆನ್ಷಿಯಲ್, ಜನ್ಮಜಾತ ಅಂತಂದ್ ಹೇಳಿ. ಏನಂತ ಕರಿತೀವಿ ಅಂದ್ರೆ ಜನ್ಮಜಾತ ಅಂತಂದ್ ಹೇಳಿ, ಕಾಗ್ನೆನ್ಷಿಯಲ್. ಸೊ ಅಂದ್ರೆ ಜನ್ಮದಿಂದನೇ ಬಂದಿರೋದು, ಬರ್ತಿಂದಾನೆ. ಅದಾದ ನಂತರ ನೋಡ್ರಿ, the minister went to visit monuments set up for people who were buried in other countries ಅಂತಂದ್ ಹೇಳಿ. ಅಂದ್ರೆ ಹೆಂಗಪ್ಪ ಅಂತಂದ್ ಹೇಳಿದ್ರ minister went to visit monuments, ಇದನ್ ಬಿಡ್ರಿ, set up for a people who were buried in other countries. ಅಂದ್ರೆ ಈಗ ಹೆಂಗ್ ಹೇಳ್ತೀವಿ ಅಂತಂದ್ ಹೇಳಿದ್ರ ಪೀಪಲ್ ಜನರು ಹೂ ವೇರ್ ಬರೀಡ್ ಅಂದ್ರ ಅವ್ರನ್ನ ಹೂಳಿರ್ತೀವಿ, ಹೂಳಲ್ಪಟ್ಟ. ಸೊ ಇನ್ ಅದರ್ ಕಂಟ್ರೀಸ್ ಅಂತಂದೇಳಿ ಬೇರೆ ದೇಶಗಳಲ್ಲಿ ಹೂಳಲ್ಪಟ್ಟ ಜನರಿಗಾಗಿ ನಿರ್ಮಿಸಲಾದ ಸ್ಮಾರಕಗಳನ್ನ ನಾವು ಏನಂತ ಕರಿತೀವಿ ಅಂತಂದ್ ಹೇಳಿ ಕೇಳಿದಾರ. ಇವುಗಳನ್ನ ಮಾನ್ಯುಮೆಂಟ್ಸ್ ಫಾರ್ ಬರೀಡ್ ಎಲ್ಸ್ವೇರ್ ಅಂತಂದ್ ಹೇಳಿ. ಸೊ ಇದನ್ನ ಏನಂತ ಕರಿತೀವಿ ಅಂತಂದ್ ಹೇಳಿದ್ರೆ ಸೆನೋಟ್ಯಾಪ್ಸ್ ಅಂತಂದ್ ಹೇಳಿ ಕರಿತೀವಿ. ಏನಂತ ಕರಿತೀವಿ? ಸೆನೋಟ್ಯಾಪ್ಸ್, ಶೂನ್ಯ ಸ್ಮಾರಕ ಅಂತಂದ್ ಹೇಳಿ. ಏನಂತಂದ್ ಹೇಳಿದ್ರ ಶೂನ್ಯ ಸ್ಮಾರಕ, ಸೆನೋಟ್ಯಾಪ್ಸ್ ಅಂತಂದ್ ಹೇಳ್ತೀವಿ. ಎಸ್, ನೆಕ್ಸ್ಟ್ ವರ್ಡ್ ನೋಡ್ರಿ. ನೆಕ್ಸ್ಟ್ ಏನ್ ಬರುತ್ತೆ ಬರುತ್ತೆ exactly the same words as were used originally ಅಂತಂದೇಳಿ. Exactly same words as were used original. Originally ಏನ್ ಯೂಸ್ ಮಾಡಿರ್ತೀವಿ ಸೇಮ್ ಅದೇ ಪದಗಳನ್ನ ಮತ್ತೆ ಯೂಸ್ ಮಾಡೋದು. ಅಂದ್ರೆ ಸಿಂಪಲ್ ಆಗಿ ಹೇಳ್ಬೇಕಂತಂದ್ ಹೇಳಿದ್ರ ಮೂಲತಃ ಬಳಸಿದ ಅದೇ ಪದಗಳನ್ನ ಮತ್ತೆ ಯಥಾವತ್ತಾಗಿ ಬಳಸೋದು. ಸೊ ಸೇಮ್ ಅದೇ ಪದಗಳನ್ನ ರಿಪೀಟ್ ರಿಪೀಟ್ ಆಗಿ ಬಳಸೋದು. ಸೊ ಅಂತವುಗಳನ್ನ ನಾವ್ ಏನಂತ ಕರಿತೀವಿ ಅಂತಂದ್ ಹೇಳಿದ್ರೆ ವರ್ಬೇಟಿಮ್ ಅಂತ ಕರಿತೀವಿ. ಏನಂತ ಕರಿತೀವಿ? ವರ್ಬಟಿಮ್ ಅಂತಂದ್ರೆ ಅಕ್ಷರಶಃ ಅಂತಂದ್ ಹೇಳ್ತೀವಲ್ಲ, ವರ್ಬಟಿಮ್ ಅಂತಂದ್ ಹೇಳಿ ಅದರ ಮೀನಿಂಗು.
ಅದಾದ ನಂತರ ನೆಕ್ಸ್ಟ್ ನೋಡ್ರಿ, the land that is best suitable for growing crops ಅಂತ ಹೇಳಿ. ಒಂದು ಲ್ಯಾಂಡ್ ಐತೆ, ಅದು ಸೂಟೇಬಲ್ ಐತೆ, ಬೆಸ್ಟ್ ಸೂಟೇಬಲ್ ಎದಕ್ಕ? ಕ್ರಾಪ್ಸ್ ಗಳನ್ನ ಗ್ರೋ ಮಾಡಕ್ಕೆ, ಬೆಳೆಯೋಕೆ. ಇದಕ್ಕೆ ನಾವ್ ಏನಂತ ಕರಿತೀವಿ ಅಂತಂದ ಹೇಳಿ, ಅದಕ್ಕೆ ಏನಂತ ಕರಿತೀವಿ ಅಂತಂದ ಹೇಳಿದ್ರೆ ಎರೇಬಲ್ ಅಂತಂದ್ ಕರಿತೀವಿ. ಎರೇಬಲ್ ಅಂತಂದ ಹೇಳಿದ್ರೆ ಕೃಷಿ ಯೋಗ್ಯ ಭೂಮಿ ಅಂತಂದೇಳಿ, ಕೃಷಿ ಯೋಗ್ಯ ಭೂಮಿ. ಕ್ಲಿಯರ್ ಎಲ್ರಿಗೂ? ಲ್ಯಾಂಡ್ ಫಾರ್ ಕ್ರಾಪ್ಸ್ ಗಳನ್ನ ಏನಂತ ಕರಿತೀವಿ ಅಂತಂದ ಹೇಳಿದ್ರೆ ಕೃಷಿ ಯೋಗ್ಯ ಭೂಮಿ ಅಂತಂದೇಳಿ. ಕ್ಲಿಯರ್? ಇಲ್ಲಿ ಇನ್ನೊಂದು ವರ್ಡ್ ಬರುತ್ತೆ ನೋಡ್ರಿ, ಬ್ಯಾರೆನ್ ಅಂತಂದ ಹೇಳಿ. ಬ್ಯಾರೆನ್ ಅಂತಂದ್ ಹೇಳಿದ್ರೆ ಬಂಜರು ಅಂತಂದ್ ಹೇಳ್ತೀವಿ, ಬಂಜರು ಭೂಮಿ. ಇದು not suitable for a growing crops ಅಂತಂದ್ ಹೇಳಿದ್ರ ಬ್ಯಾರೆನ್ ಅಂತಂದ್ ಹೇಳ್ತೀವಿ, ಬಂಜರು ಭೂಮಿ. ಕ್ಲಿಯರ್? ಅದಾದ ನಂತರ ನೆಕ್ಸ್ಟ್ ನೋಡ್ರಿ, a short stay at a place ಅಂತಂದ್ ಹೇಳಿ. A short stay at a place ಅಂತಂದ್ ಹೇಳಿದ್ರೆ ಒಂದು ಸ್ಥಳದಲ್ಲಿ ಸ್ವಲ್ಪ ಕಾಲ ತಂಗುವುದು. ಒಂದು ಪ್ರದೇಶದಲ್ಲಿ ಅಂತಂದ್ ಹೇಳಿದ್ರೆ ಒಂದು ಸ್ವಲ್ಪ ತಂಗುವುದನ್ನ ನಾವು ಏನಂತ ಕರಿತೀವಿ ಅಂತಂದ್ ಹೇಳಿ. ಸೊ ಅದಕ್ ನಾವ ಏನಂತ ಕರಿತೀವಿ ಅಂತಂದ್ ಹೇಳಿದ್ರ ಸೋಜೋರ್ನ್ ಅಂತಂದ್ ಹೇಳಿ ಕರಿತೀವಿ. ಏನಪ್ಪಾ ಅಂತಂದ್ ಹೇಳಿದ್ರ ಸೋಜೋರ್ನ್ ಅಂತಂದ್ ಹೇಳಿ ಕರಿತೀವಿ. ಸಣ್ಣ ಅವಧಿಯ ವಾಸ್ತವ್ಯ ಅಂತಂದ್ ಹೇಳಿ. ಏನಂತ ಕರಿತೀವಿ? ಸಣ್ಣ ಅವಧಿಯ ವಾಸ್ತವ್ಯ ಅಂತಂದ್ ಹೇಳಿ. ಕ್ಲಿಯರ್ ಎಲ್ರಿಗೂ? ಅದಾದ ನಂತರ ಎಂಬಾರ್ಗೋ ಅಂತಂದ್ ಹೇಳಿ ಬರುತ್ತೆ. ಎಂಬಾರ್ಗೋ ಅಂತಂದ್ ಹೇಳಿದ್ರೆ ವ್ಯಾಪಾರ ನಿಷೇಧ. ವ್ಯಾಪಾರವನ್ನ ಎಲ್ಲಾದ್ರೂ ನಿಷೇಧ ಮಾಡಿದ್ರೆ ಅದನ್ನ ಎಂಬಾರ್ಗೋ ಅಂತಂದ್ ಹೇಳಿ ಕರಿತೀವಿ. ಇಷ್ಟು ನೆನ್ಪಿಟ್ಕೊಳ್ರಿ. ಸೊ ಉಳಿದಿರೋದನ್ನ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಡಿಸ್ಕಷನ್ ಮಾಡೋಣ. ಜೈ ಹಿಂದ್.